Hi, welcome back to Tanvi Sagar YouTube channel. ನನ್ನ ಮಗ ಬಂದಿದ್ದಾನೆ, ಸುಂದ್ರ. ಹಾಯ್ ಮಾಡು, ಹಾಯ್. ನಾಚಿಕೆ. ಸೊ ಇವತ್ತು ನಾವು ಮತ್ತು ನಮ್ಮ ನಮ್ಮ ಕಾಗೆಗಳು ಜಾಸ್ತಿ ಹೋಗುತ್ತೆ, ಸ್ವಲ್ಪ ಇಗ್ನೋರ್ ಮಾಡಿ. ನಮ್ಮ ತಿರ್ಗಮ್ಮ, ನಮ್ಮ ರಂಜು ಅವರು ಮತ್ತು ನಮ್ಮ ಭ್ರಾತೃಶ್ರೀ ಅವರು ಸೇರಿಬಿಟ್ಟು ಸಿಗಂದೂರಿಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಎಸ್, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಬರ್ತಾ ಇರ್ತೀವಿ ಅಷ್ಟೇ. ಏಯ್.
ಚಾರ್ಜಿಂಗ್ ಹಾಕೋದು.
ಹಾಂ, ಇಲ್ಲಿ ನಮ್ಮ
ಸೂರ್ಯನ ಕಾಲೇಜ್ ಅಷ್ಟೇ.
ಹೌದಾ? ಹೆಂಗಪ್ಪ ಚಾರ್ಜಿಂಗ್ ಹಾಕೋದು? ಹಿಂಗ ಹೆಂಗ್ ಚಾರ್ಜ್ ಆಗುತ್ತದು?
ಹಾಗೆ. ನಮ್ಮದು ಸಾಗರ ಜಾತ್ರೆ ಇದೆ ಗೈಸ್. ಸೊ ಎಷ್ಟು ಜನ ಬಂದರು ಅಂದರೆ ಇವತ್ತು ಆ ವಿಡಿಯೋನ ಅಟ್ಯಾಚ್ ಮಾಡ್ತೀನಿ. ಬಂದ್ವಿ ಬಂದ್ವಿ. ನೋಡಿ ಹೆಂಗಿದೆ ಹೆಂಗಿದೆ, ಚೆನ್ನಾಗಿದೆ. ಗಾಳಿ ಸೌಂಡ್, ವಾಯ್ಸ್ ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ.
ಆಂಡ್ರಾಯ್ಡ್ ಅಲ್ಲಿ
ಈಗ ಇನ್ನು ಪೂಜೆಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಹೋಗಬೇಕು. ಇವತ್ತು ಒಂದು ನನಗೆ ವಿಷಯ ಗೊತ್ತಾಯಿತು, ಏನು ಅಂದರೆ ನಮ್ಮ ಅಣ್ಣಂಗೆ ಟೊಮೊಟೊ ಹಣ್ಣನ್ನು ಆರಿಸಿ ಆರಿಸಿ ತಗೊಳ್ಳೋದಂಗೆ ಅಂತ ಗೊತ್ತು. ನಿಂಗೆ ಗೊತ್ತಾ?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಾಗೋದು ಬೇಡ.
ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Love you all, bye bye, tata.